ತೊಡೆಯ ಮೇಲೆ ಕುಳಿತಿರುವಂತೆ ಮತ್ತು ಮಾತೃ ಸ್ವರೂಪಿಣಿಯಾದಂತಹ ಒಬ್ಬಳು ದಿವ್ಯ ಸ್ತ್ರೀ ತನಗೆ ಮಂತ್ರದೀಕ್ಷೆ ಕೊಡುತ್ತಿರುವಂತೆ ಅವನು ಕಂಡ. ತಾನು ಪಡೆದ ಮಂತ್ರವು ಅವನಲ್ಲಿ ನೆನಪಲ್ಲಿ ಉಳಿದುಕೊಂಡಿತು. ಆದರೆ ಇದು ಎಷ್ಟರ ಮಟ್ಟಿಗೆ ಸತ್ಯವೋ ಅವನಿಗೆ ತಿಳಿಯಲಿಲ್ಲ. ಅವನಿಗೆ ಒಂದು ಸ್ವಪ್ನ ಆಗುತ್ತೆ. ಆ ಸ್ವಪ್ನದ ಮೇಲೆ ಒಂದು ಏನ್ ಬರುತ್ತೆ ದೃಶ್ಯ, ಶ್ರೀರಾಮಕೃಷ್ಣನ ತೊಡೆಯ ಮೇಲೆ ತಾನು ಕುತ್ಕೊಂಡಿದ್ದೀನಿ ಮತ್ತು ಮಾತೃರೂಪಿಣಿಯಾದಂತಹ ಯಾರೋ ಒಬ್ಬಳು ಸ್ತ್ರೀ, ಆ ದಿವ್ಯ ಸ್ತ್ರೀ, ಎಷ್ಟು ಚೆನ್ನಾಗಿ ಬಳಸ್ತೀನಿ ನೋಡ್ರಿ ಸ್ವಾಮೀಜಿ, ದಿವ್ಯ ಸ್ತ್ರೀ, ಬರೀ ಸ್ತ್ರೀ ಅಲ್ಲ, ದಿವ್ಯವಾದ ದಿವ್ಯತೆಯನ್ನ ಹೊಂದಿರುವಂತ ಒಬ್ಬ ದಿವ್ಯ ಸ್ತ್ರೀ ಯಾರು? ಶಾರದಾ ಮಾತೆ ತನಗೆ ಮಂತ್ರದೀಕ್ಷೆ ಕೊಡುತ್ತಿರುವಂತೆ ಅವನು ಕಾಣ್ತಾನೆ ಕನಸಿನಲ್ಲಿ. ತಾನು ಪಡೆದಂತ ಮಂತ್ರವೂ ಸಹ ಅವನ ನೆನಪಲ್ಲಿ ಉಳಿದುಕೊಳ್ಳುತ್ತೆ. ಆದರೆ ಇದು ಎಷ್ಟರ ಮಟ್ಟಿಗೆ ಸತ್ಯವೋ ಅವನಿಗೆ ತಿಳಿಯಲಿಲ್ಲ. ಆದರೂ ಅವನು ಈ ಕನಸಿನ ವಿಷಯವನ್ನ ಗುಪ್ತವಾಗಿಯೇ ಇಟ್ಟಿದ್ದ. ಹೀಗೆ ಹತ್ತಾರು ವರ್ಷಗಳೇ ಉರುಳಿದವು. ಮುಂದೆ 1911ರಲ್ಲಿ ದುರ್ಗಾ ಪೂಜೆಗಾಗಿ ಆತ ಜಯರಾಮ್ ಬಾಟಿಗೆ ಬಂದಾಗ ಶ್ರೀಮಾತೆಯವರು ಅವನ ಪ್ರಾರ್ಥನೆಯನ್ನು ಮನ್ನಿಸಿ ಮಂತ್ರದೀಕ್ಷೆಯನ್ನು ಕೊಡ್ತಾರೆ. 1911ರಲ್ಲಿ ದುರ್ಗಾ ಪೂಜೆಗೋಸ್ಕರ ಅವನು ಜಯರಾಮ್ ಬಾಟಿ, ಶ್ರೀಮಾತೆಯವರ ಜನ್ಮಸ್ಥಳ ಯಾವುದು? ಜಯರಾಮ್ ಬಾಟಿ. ಈಗ ನಮ್ಮ ಮಾತಾಜಿಯವರು, ನಮ್ಮ ಕೆಲವು ಭಕ್ತರು ಇವತ್ತು ಜಯರಾಮ್ ಬಾಟಿಗೆ ಇದ್ದಾರೆ. ನಾವು ಕಲ್ಕತ್ತಕ್ಕೆ ಮಾತಾಜಿಯವರು ಹೋಗಿದ್ದಾರೆ, ಕೆಲವು ಭಕ್ತರು ಸಹ ಹೋಗಿದ್ದಾರೆ ಜಯರಾಮ್ ಬಾಟಿಯಲ್ಲಿ. ಇವತ್ತು ಅಲ್ಲಿ ಉಳ್ಕೊಂಡಿದ್ದಾರೆ ಸಾಧನೆ ಮಾಡೋಕ್ಕೋಸ್ಕರ. ಆ ಜಯರಾಮ್ ಬಾಟಿಯಲ್ಲಿ ಬಂದಾಗಂಥ ಸಂದರ್ಭದಲ್ಲಿ ಶ್ರೀಮಾತೆಯವರು ಅವನ ಪ್ರಾರ್ಥನೆಯನ್ನು ಮನ್ನಿಸಿ, ಯಾರು? ಸುರೇಂದ್ರನಾಥನ ಆ ಪ್ರಾರ್ಥನೆಯನ್ನು ಮನ್ನಿಸಿ ಅವನಿಗೆ ದೀಕ್ಷೆಯನ್ನು ಕೊಡ್ತಾರೆ. ಅವರು ತನಗಿತ್ತ ಮಂತ್ರವನ್ನು ಕೇಳಿದಾಗ ಅವನಿಗಾದ ಆಶ್ಚರ್ಯ ಅಷ್ಟಿಷ್ಟಲ್ಲ. ಏಕೆಂದರೆ ಅವನು ಅಂದು ಕನಸಿನಲ್ಲಿ ಪಡೆದಂಥ ಮಂತ್ರವೂ ಈ ಮಂತ್ರವೂ ಒಂದೇ ಆಗಿತ್ತು. ಇದಕ್ಕೂ ಹೆಚ್ಚಾಗಿ ಅವನು ಕನಸಿನಲ್ಲಿ ಕಂಡಂತಹ ದೈವಿ ಸ್ತ್ರೀ ಮೂರ್ತಿಯು ಶ್ರೀಮಾತೆಯವರೇ ಒಂದೇ ತರನಾಗಿ ಕಾಣ್ತಾ ಇದ್ರು. ಆನಂದ ಆಶ್ಚರ್ಯಗಳಿಂದ ಸುರೇಂದ್ರನಿಗೆ ಬಾಹ್ಯ ಪ್ರಜ್ಞೆಯೇ ತಪ್ಪಿ ಹೋಯಿತು. ನಮ್ಗೆ ಎಷ್ಟೋ ಟೈಮಲ್ಲಿ ನಾವು ಲೌಕಿಕವಾದ ಆನಂದವನ್ನು ಪಡ್ಕೊಂಡಾಗ ತಡ್ಕೊಳಕ್ಕಾಗಲ್ಲ, ಅಲೌಕಿಕವಾದ ಆನಂದ ಸಿಗುತ್ತಲ್ಲ ಅವಾಗ. ಅಂದ್ರೆ ರಾಮಕೃಷ್ಣ ಹೇಳ್ತಾರೆ, ಕೆಲವೊಮ್ಮೆ ಸತ್ತೋಗ್ಬಿಡ್ತಾರಂತೆ, ಆ ರಭಸ ಆಗಿರುತ್ತಂತ ಆನಂದ, ಬ್ರಹ್ಮಾನಂದ, ಭಗವದಾನಂದ ಇದೆಯಲ್ಲ, ಅದು ಸಾಮಾನ್ಯ ಆನಂದಕ್ಕಿಂತ ಬಹಳ ಬಹಳ ರಭಸ ಆಗಿರುತ್ತೆ, ತುಂಬಾ ಶಕ್ತಿ ಇರುತ್ತೆ. ಅದನ್ನೇ ನೋಡಿ ಹೇಳ್ತಿದ್ದಾರೆ, ಅವನಿಗೆ ಆಶ್ಚರ್ಯ ಆಗ್ಬಿಡುತ್ತೆ, ಆನಂದ ಆಗ್ಬಿಡುತ್ತೆ. ತಾನು ಕನಸಲ್ಲಿ ಕಂಡಂತ ಆ ಸ್ತ್ರೀ ಯಾರು? ಇವರೇ ಶ್ರೀಮಾತೆಯವರು. ಮತ್ತೆ ಅವ್ರು ಪಟ್ಕಣ ಆ ಮಂತ್ರ, ಅವ್ರ ಕನಸಿನಲ್ಲಿ ಯಾವ ಮಂತ್ರ ಬಂದಿರುತ್ತೋ ಅದೇ ಮಂತ್ರವನ್ನು ಶ್ರೀಮಾತೆಯವರು ಕೊಡ್ತಾ ಇದ್ದಾರೆ. ಅವನಿಗೆ ಎಷ್ಟು ಆಶ್ಚರ್ಯ ಆಗುತ್ತೆ. ನಮಗೆ ಆ ಥರ ಘಟನೆಗಳಾದಾಗ ಎಷ್ಟು ಆಶ್ಚರ್ಯ ಆಗುತ್ತೆ ಅಲ್ವಾ? ನಮ್ಗೆ ತಡ್ಕೊಳಕ್ಕೆ ಆಗಲ್ಲ, ಕೆಲವು ಟೈಮಲ್ಲಿ ಬಾಯೇ ಕಟ್ಟೋಗ್ಬಿಡುತ್ತೆ ಅಲ್ವಾ? ಹಾಗಾಗಿ ಆ ಸುರೇಂದ್ರನಿಗೆ ಬಾಹ್ಯ ಪ್ರಜ್ಞೆ ಅಂದ್ರೆ ಮೂರ್ಛೆ ತಪ್ಪೋಗ್ಬಿಡ್ತಾನೆ ಅವನು. ಆನಂತರ ಅವನು ತನ್ನ ವೃತ್ತಾಂತವನ್ನೆಲ್ಲ ಶ್ರೀಮಾತೆಯವರಿಗೆ ಹೇಳ್ತಾನೆ. ಆದರೆ ಅವರಿಗೆ ಇದು ಯಾವುದು ಹೊಸದೇನಲ್ಲ <laughs> ಶ್ರೀಮಾತೆಯರಿಗೆ, ಯಾಕಂದ್ರೆ ಎಷ್ಟು ಜನ ಭಕ್ತರು ಬರ್ತಿರ್ತಾರೆ, ಹೋಗ್ತಿರ್ತಾರೆ, ಎಲ್ಲವೂ ಹೇಳ್ತಾರೆ. ಹಾಗಾಗಿ ಶ್ರೀಮಾತೆಯರ ಅಂತ ವಿಷಯಗಳನ್ನು ಹೊಸದಲ್ಲ, ಅವೆಲ್ಲ ತುಂಬಾ ಹಳೆಯ ವಿಷಯಗಳೇ. ಗಿರೀಶಚಂದ್ರ ತನ್ನ ತಾರುಣ್ಯದಲ್ಲಿ ಯಾವುದೋ ದಾರುಣ ಕಾಯಿಲೆಯಿಂದ ನರಳುತ್ತಿದ್ದಾಗ ಶ್ರೀಮಾತೆಯವರು ಅವನಿಗೆ ಜ್ಯೋತಿರ್ಮಯ ರೂಪದಿಂದ ದರ್ಶನ ಕೊಟ್ಟಿದ್ದನ್ನ, ಮುಂದೆ ಅವನು ಜಯರಾಮ್ ಬಾಟಿಗೆ ಬಂದಿದ್ದಾಗ ಆ ವಿಷಯವನ್ನು ಶ್ರೀಮಾತೆಯವರಲ್ಲಿ ಪ್ರಸ್ತಾಪಿಸಿ ದೃಢಪಡಿಸಿಕೊಂಡಿದ್ದನ್ನ ಈ ಸಂದರ್ಭದಲ್ಲಿ ನಾವು ನೆನಪಿಸಿಕೊಳ್ಳಬಹುದು. ಅಂದ್ರೆ ಅವನೊಬ್ಬನಿಗಂತಲ್ಲ, ಸಾಕಷ್ಟು.